ಪ್ರಿಯ ವೀಕ್ಷಕರೇ, ನಾನು BS Alagu, ಸಂಪಾದಕರು, BNN digital ಮಾಧ್ಯಮ. karnataka muzrai ದೇವಾಲಯಗಳ ಇತಿಹಾಸಗಳನ್ನು ನಮ್ಮ ಎಲ್ಲ ವೀಕ್ಷಕರಿಗೂ ತೋರಿಸಲು ಪ್ರಯತ್ನಿಸುತ್ತಿದ್ದೇವೆ. ಮುಂದುವರೆದಂತೆ ಈ ದಿನ ತಾವುಗಳು ಒಂದು ರಾಜ್ಯದ ದೇವಸ್ಥಾನವನ್ನು ಇತಿಹಾಸ ಮತ್ತು ಸ್ಥಳ ಪುರಾಣ ಹಾಗೂ ದೇವಾಲಯದ ಒಂದು ನೋಟವನ್ನು ನೋಡಬಹುದು. ಎಲ್ಲರೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ. ತಮ್ಮ ಕಮೆಂಟ್ಗಳನ್ನು ಸಹ ತಾವು ಹಾಕಬಹುದು. ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಈ ದಿನ ನಾವು ಬೀದರಿಂದ ಸುಮಾರು 7 ಕಿಲೋಮೀಟರ್ ದೂರದಲ್ಲಿರುವ ಝರಣಿ narasimhaswami ಕ್ಷೇತ್ರವನ್ನು ನೋಡಲು ಬಂದಿದ್ದೇವೆ. ಬನ್ನಿ, ಅದರ ಪರಿಚಯವನ್ನು ಮಾಡಿಕೊಳ್ಳೋಣ.
सुखकर्ता दुःखहर्ता वार्ता विघ्नाची नुर्वी पूर्वी प्रेम कृपा जयाची सर्वांगी सुंदर उंच जोराची कंठी घालते माळा मुक्ता फळाची. जय देव जय देव जय मंगळमूर्ती होती मंगळमूर्ती दर्शन मात्रे मन स्मरणे मात्रे मन कामना मूर्ती. जय देव जय रत्न खचित भारा सुख समुद्रा चिंता नाशिवो निर्गुण तुमचे प्यारा हिरे जडता मुक्ता शोभा गौवारा उत्तम रूप मिश्रणे रागजा. जय देव जय देव जय मंगळमूर्ती होती मंगळमूर्ती दर्शन मात्रे मन स्मरणे मात्रे मन कामना जय देव जय संपूर्ण रक्षितांबर मणवर वंदना सदा वक्रा त्रिनयना सहस्रामता उपाय सदना संकष्टी बाबा निर्वाणी अष्टावी सुरवंदना. जय देव जय देव जय देव जय narasimha हरि narasimha बाबा भक्ताची शक्ती सिंहा. जय देव जय दासय. ಇದ್ರ ಮಹಾತ್ಮ ಏನಿದೆ ಅಂದರೆ ಈ ಮೂರ್ತಿ ಮೂರು ಭಾಗದಲ್ಲಿ ಡಿವೈಡ್ ಇದೆ. ಮೇಲ್ಗಡೆ ಮುಖ ಇದೆ ಉಗ್ರ narasimhaswamiದು, ಕೆಳಗಡೆ ಶಾಲಿಗ್ರಾಮ ಮೂರ್ತಿ ಇದೆ. ಈಗ ಇದು ಇಲ್ಲಿ ಪಾದುಕ ಇದೆ. ಎಲ್ಲಿ ಝರದ ಉತ್ಪನ್ನ ಇದೆ ಅಲ್ಲೇ ಸ್ಥಾಪನಾ ಮಾಡಿದ್ದು ಪಾದುಕ ಇದೆ. ಇದ್ರ ಕೆಳಗಡೆಯಿಂದ ನೀರು ಬರ್ತದೆ. ಈಗ ನೀವು ಎಲ್ಲಿ ಕುಳಿತುಕೊಂಡಿದ್ದೀರಿ, 100 ಫೀಟ್ ಮೇಲ್ಗಡೆ ಗುಡ್ಡ ಇದೆ. ಇದರ 100 ಫೀಟ್ ಕೆಳಗಡೆ ಇದ್ದೀರಿ ನೀವು. ಇದ್ರ ಗುಫಾ ಲೆಂತ್ ಅಂದ್ರೆ 620 ಫೀಟ್ ಇದೆ. 620 ಫೀಟ್ ಇದು ಗುಫಾ ಲೆಂತ್ ಇದೆ. ಮೇನ್ ಮೂರ್ತಿ ಅಂದರು ಇದು ಶಾಲಿಗ್ರಾಮ ಮೂರ್ತಿ ಇದೆ. ಸ್ವಯಂಭೂ ಪ್ರಕಟ್ ಶಾಲಿಗ್ರಾಮ ಮೂರ್ತಿ. ಇಷ್ಟು ದೊಡ್ಡ ಶಾಲಿಗ್ರಾಮ ಎಲ್ಲೂ ಇಲ್ಲ. ಇದು ಮೇನ್ ಶಾಲಿಗ್ರಾಮ ಮೂರ್ತಿ ಇದೆ.
ಇದಕ್ಕೆ ಮೂರು ಮುಖ ಇದೆ ಅಂತ ಹೇಳ್ತಾ ಇದ್ದೀರಾ?
ಇದು ಮೂರು ಭಾಗದಲ್ಲಿ ಡಿವೈಡ್ ಇದೆ ಮೂರ್ತಿ.
ಹಾಂ ಹಾಂ ಹಾಂ
ಮೇಲ್ಗಡೆ ಮುಖ ಇದೆ, ಇದು ಶಾಲಿಗ್ರಾಮ ಮೂರ್ತಿ ಇದೆ, ಇದು ಪಾದುಕ ಇದೆ.
ಕಾಣಿಸ್ತಾ ಇದೆಯಾ? ಹ್ಮ್ ಹ್ಮ್ ಹ್ಮ್
ಈ ಪಾದದ ಕೆಳಗಡೆಯಿಂದ ನೀರು ಬರ್ತಾ ಇದೆ ಸರಿ. ಮೇಲ್ಗಡೆ ಮುಖ ಇದೆ, ಇದು ಶಾಲಿಗ್ರಾಮ ಮೂರ್ತಿ ಇದೆ, ಇದು ಪಾದುಕ ಇದೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಕೆಳಗಡೆಯಿಂದ ನೀರು ಬರ್ತಾ ಇದೆ.
ಹ್ಮ್ ಹ್ಮ್.
ಇದೆ, ಅದು ಬರ್ತಾರೆ.
ಇದ್ರ ಮಹಾತ್ಮ ಏನಿದೆ ಅಂದ್ರೆ, ಈ ಗುಹೆದಲ್ಲಿ ಒಬ್ಬ ಝರಾಸುರ ಅಂತ ರಾಕ್ಷಸ ಇರ್ತಿದ್ದ, ದೈತ್ಯ ಇರ್ತಿದ್ದ.
ಹಾ.
ಯಾವಾಗ ಹಿರಣ್ಯಕಶ್ಯಪ ವಧ ಆಯ್ತು, ಭಕ್ತ ಪ್ರಹ್ಲಾದ್ ತಂದೆ ಹಿರಣ್ಯಕಶ್ಯಪ ವಧ ಆದ ನಂತರ
ಹ್ಮ್ ಹ್ಮ್ ಹ್ಮ್.
ಅದೇ ಉಗ್ರ ಅಂತಾರೆ, ಅವನು ವಧ ಮಾಡಿದ ನಂತರ ಇಲ್ಲಿ ಪ್ರಕಟ ಆದರು.
ಹಾ
ಇವ ಏನಂದ್ರೆ ಶಿವಭಕ್ತಿದ್ದ. ಆ ಬಾಜುನಲ್ಲಿ ಶಿವಲಿಂಗ ಏನಿದೆ ಅವನದೇ ಕೈ ಮೇಲೆ ಸ್ಥಾಪನಾ ಆಗಿದ್ದಿದೆ.
ಹಾ. ಹ್ಮ್ ಹ್ಮ್
ಅವ ಈ ಗುಹೆದಲ್ಲಿ ಯಾರು ಡಿಸ್ಟರ್ಬ್ ಆಗಬಾರ್ದು ಅಂತ ಒಳಗಡೆ ಬಂದು ಇಲ್ಲಿ ಗುಹೆ ಇದು ಶಿವಲಿಂಗ ಆರಾಧನಾ ಮಾಡ್ತೀವಿ ನಾವು.
ಹ್ಮ್ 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 ಹಾ ಹಾ ಹಾ.
ಕಾಲಾಂತರದಲ್ಲಿ ಮಂದಿ ಸಾಧು ಸಂತರ ಮೇಲೆ ಅತ್ಯಾಚಾರ ಅದು ಮಾಡಿದ್ರು.
ಹ್ಮ್
ವಿಷ್ಣು ಸ್ವಾಮಿ ಅದು narasimhaswami ಏನಂದ್ರೆ ಅಲ್ಲಿ ಅವನು ವಧ ಮಾಡಿದಂತ ಇಲ್ಲಿ ಪ್ರಕಟ ಆಗಿನ ಮೇಲೆ ಅವನಿಗೆ ಕೇಳಿದ್ರು, ನೀ ಶಿವ
ಹ್ಮ್ ಹ್ಮ್. ಅಂದ್ರೆ ಅಹೋಬಲದಲ್ಲಿ ಬಂದ್ಬಿಟ್ಟು ಅಲ್ಲಾದ್ಮೇಲೆ ಇಲ್ಲಿ ಬಂದಿದ್ದು ಸ್ವಾಮಿ.
ಹಾ ಹಾ ಇಲ್ಲಿ ಬಂದಿದ್ದು ಇವನೇನು ಕೇಳಿದ್ರು, ನೀ ಶಿವಭಕ್ತಿದ್ದಿ, ನಿಂದು ಪುಣ್ಯ ಬಾಕಿ ಇದೆ, ನಿನ್ನ ಅಂತಿಮ ಇಚ್ಛೆ ಏನಿರುತ್ತೆ ಇದೇ ಹೇಳು.
ಹ್ಮ್ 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 ಹ್ಮ್
ಅವ ಏನಂತ ಹೇಳ್ದಂದ್ರೆ, ಅವ ಶಿವನ ಇದು ರಾಕ್ಷಸ ಹೆಸರ ಯಾರನ್ನು ತಗೊಂಬಂಗಿಲ್ಲ, ನೀವು ಇಲ್ಲಿ ಇದ್ದಿ ನನ್ನ ಹೆಸರು ನಡ್ಸ್ರಿ ಅಂತ ಹಿಂಗ್ ಹೊರ ಹೇಳ್ಕೊಂಡ.
ಹಾ ಹಾ. ಹ್ಮ್ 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 ಹ್ಮ್.
ಅವನ ಹೆಸರು ಇತ್ತು ಝರಾಸುರ್.
ಜರಾಸು. ಹ್ಮ್ ಹ್ಮ್ ಹ್ಮ್
ಅಸುರ್ ನಾಶ ಮಾಡಿಬಿಟ್ಟು ಝರ ಉತ್ಪನ್ನ ಮಾಡಿಬಿಟ್ಟು ನೀರಿನ ರೂಪದಲ್ಲಿ ಶಾಂತ ಆಗಿ ಸ್ಥಾನ ಅದ ಇದು.
ಹ್ಮ್ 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 ಹ್ಮ್
1 ಇಂಚ್ ಕಡಿಮೆ ಆಗಂಗಿಲ್ಲ, 1 ಇಂಚ್ ಹೆಚ್ಚಾಗಂಗಿಲ್ಲ.
ಹ್ಮ್ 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 ಹ್ಮ್
24 ಅವರ್ಸ್ ಫ್ಲೋಯಿಂಗ್ ವಾಟರ್ ಇದೆ ಇದು. ಎಲ್ಲಿಂದ ಬರ್ತದ ಏನಿಲ್ಲ, ಯಾರಿಗೂ ಗುಣ ಇಲ್ಲ ಇದು.
ಹ್ಮ್
ಇದು ನಮ್ಮ ಪೂರ್ವಜರು, ನಾವು ಈಗ ನಾವಂದ್ರು 12th generation ಅದ ಪೂಜಾರಿ, ನಾವು ಹೆರಿಡಿಟರಿ ಪೂಜಾರಿ ಇದ್ದೇವೆ.
ಹ್ಮ್ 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 ಹ್ಮ್
ಹಿಂಗೆ ನಾವು ಹೇಳ್ಕೊ ಬಂದ್ರೆ ನಾನು ಹೇಳ್ಕೊತ ಮುಂದೆ ಹೋಗ್ಲತ್ತಿದ್ದೆವು.
ಹ್ಮ್ ಹ್ಮ್
ಆ ಟೈಮ್ನಲ್ಲಿ ಜಗದ್ಗುರು ಶಂಕರಾಚಾರ್ಯ ಕೈ ಮೇಲೆ ಇದು ಸ್ಥಾಪನಾ ಮಾಡಿಂದದ.
ಹ್ಮ್ ಹ್ಮ್.
ಅವಾಗ ನಮ್ಮ ಮೇನ್ ಅಂದ್ರೆ ರಾಮ್ ಪಾಠಕ್ ಇದ್ರು.
ಆವಾಗ ಹಾ.
ಆ ರಾಮ್ ಪಾಠಕ್ ಅವರು ಇದ್ರ ಮೇಲೆ ಸ್ಥಾಪನಾ ಆಗಿಂದ ಅದ ಇದು.
ಹ್ಮ್ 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 ಹ್ಮ್
ಅವರು ಕನ್ಸಿನ ಒಳಗೆ ಬಂದು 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 ಹಿಂಗ ಹಿಂಗ ಇದೇ ಮೂರ್ತಿ ಅಂತ ಹಿಂಗ್ ಬಂದಿದ ಮೇಲೆ ಅವರು ಇದು ಫೈಂಡ್ ಔಟ್ ಮಾಡಿದ್ರು ಇದು.
ಹ್ಮ್ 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 ಹ್ಮ್
ಅವಾಗ್ಲಿಂದ ಈಗ ತಗ ಅಂದ್ರೆ ಒಂದೇ ಫ್ಯಾಮಿಲಿ ಹೆರಿಡಿಟರಿ ಪೂಜಾರಿ ಬಡ್ಕೋದಾನ ಅಂತ ಈ 12 ಜನರೇಷನ್ ಅದ ನಮ್ದು.
ಹ್ಮ್
ಈಗ ನಮ್ಮ ಮುಂದೆ ಬರೋ 13 ಜನರೇಷನ್ ಹಿಂಗ್ ನಡ್ಕೋತಾ ಹೋಗ್ತದೆ. ಅದ್ರ ಸಲ ಈ ಗುಹೆ ಈ ಗುಡಿ ಝರಣಿ narasimha ಮಂದಿರ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಪೈಲೆ ಝರ ಹೆಸರು ತಗೋತಾರೆ, ಒಂದ್ narasimha ಹೆಸರು ತಗೋತಾರೆ.
ಹ್ಮ್ ಹ್ಮ್.
ಅದು 24 ಫ್ಲೋಯಿಂಗ್ ವಾಟರ್ ಇದೆ.
ಇದು ಯಾವ ಆಗಮದ ಶಾಸ್ತ್ರದ ಪ್ರಕಾರ ನೀವು ಪೂಜೆ ಮಾಡ್ತೀರಿ?
ಇದು ನಾವು
ವೈಶಾಖ ಆಗಮನ ಅಥವಾ ಯಾವ ಆಗಮ?
ಸರ್,
ಶೈವಾಗಮನ. ಶೈವಾಗಮ ಬರೋದಿಲ್ಲ, ಇದು ಶೈವಾಗಮ ಬರ್ತದೆ.
ಇದು ಆಕ್ಚುಲಿ ಹರಿಹರ ಸಂಪ್ರದಾಯದಿಂದ ಪೂಜೆ ಮಾಡ್ತಾ ಬರೋದು. ಇಲ್ಲಿ ಹರನು ಇದ್ದಾರೆ, ಹರಿನೂ ಇದ್ದಾರೆ ಸರ್.
ಓಕೆ ಓಕೆ,
ಹಂಗಾಗಿ ಎರಡು ಇರ್ಲಿಂದ ನಾವು ಹರಿಹರ ಸಂಪ್ರದಾಯದಿಂದ ಪೂಜೆ ಮಾಡ್ತಾ ಇದ್ದೀವಿ ಸರ್. ನಾವು
ಎರಡು ಆಗಮದಲ್ಲೂ ಪೂಜೆ ಮಾಡ್ತಾರೆ, ಎರಡು ಆಗಮ ಶಾಸ್ತ್ರ ಪ್ರಕಾರ ಪೂಜೆ ಮಾಡ್ತಿರೋದು.
ಎರಡು ಆಗಮನದಲ್ಲಿ ಪೂಜೆ ಮಾಡ್ತಾ ಇದ್ದೀವಿ. ಹೌದು ಸರ್.
ಓಕೆ, ಇವಾಗ ಮುಂದೆ ಬಂದ್ಬಿಟ್ಟು ಇವಾಗ ದಿನ ಇವಾಗ ಇದಕ್ಕೆ ಸಂಬಂಧಪಟ್ಟಂಗೆ ಬಂದ್ಬಿಟ್ಟು ಆಗುವಂಥ ವಿಶೇಷಗಳು ಯಾವ್ಯಾವ್ದಿದೆ?
ಇಲ್ಲಿ ಮಾಣಿ ಪ್ರಭು ಅಂತ ಒಂದು ಸಂತ ಆಗಿರು. ಹೆಂಗ ಸಾಯಿಬಾಬಾದ ಸಂತ ಹೆಂಗಿದ್ದಾರಲ್ಲ, ಹಿಂಗೆ ಈ ಏರಿಯಾದಲ್ಲಿ ಮಾಣಿ ಪ್ರಭು ಅಂತ ಸಂತ ಇದ್ದರು.
ಹ್ಮ್
ಅವರು ಬಹಳ ಆ ಟೈಮ್ನಲ್ಲಿ ಫೇಮಸ್ ಇದ್ದರು.
ಹ್ಮ್
ಇಲ್ಲಿ ಹೊರಗಡೆ ಹೋಗಿ ಮೇಲೆ ಅವ್ರು ಮಾಣಿ ಪ್ರಭು ಗುಡಿನೂ ಇದೆ ಹೊರಗಡೆ. ಅಲ್ಲಿ ಅವ್ರು ಏನಂದ್ರೆ, ಇಲ್ಲಿ ಒಂದು ಊರಿದೆ ಕೆಳಗಡೆ, ಅಲ್ಲಿ ಬಂದಿನ ಇಲ್ಲಿ ಎಲ್ಲ bidar ಮಂದಿ ಎಷ್ಟು ಅವರು ಅವ್ರಿಗೆ ಕರ್ಕೊಂಡ್ ಬರ್ಬೇಕು bidar ಅಂತ ಅವ್ರಿಗೆ ಇದು ಮಾಡಿದ್ರು. ಅವ್ರ ರಿಕ್ವೆಸ್ಟ್ ಮೇಲೆ ಅವ್ರು ಇಲ್ಲಿ bidar ಬರ್ಲಕ್ ರೆಡಿ ಆಗಿರು.
ಹ್ಮ್
ಅವ್ರು ಏನಂದ್ರೆ ಎಲ್ಲರಿಗೂ ತಗೊಂಡು ಇಲ್ಲಿ ತಗ ಮೇಲ್ ತಗ ಬಂದಿರಲ್ಲಿ.
ಹ್ಮ್
ಅಲ್ಲಿ ಒಂದು ಬ್ಯಾಡಿ ಪ್ರಭು ಗುಡಿ ಇದೆ, ನಿಮ್ಗೆ ತೋರಿಸ್ತೀನಿ ನಾನು ಮೇಲ್ಗಡೆ. ಅಲ್ಲಿ ಬರ್ತಾ ದಿನ ಏನಂದ್ರೆ ಹಾವು ಬಂತಲ್ಲಿ.
ಹ್ಮ್ ಹ್ಮ್
ಹಾವು ಬಂದಿದ ಮೇಲೆ ಅವ್ರಿಗೆ ಎಲ್ಲರೂ ಮಂದಿ ಎಲ್ಲ ರಾಜಿ ಬಿಟ್ಟರು, ಯಾಕೋ ಇದು ಮುಂದೆ ಹಾವು ಹೋಗ್ಬಿಡಲ್ಲ ಅಂತ. ಅವ್ರು ಪಾಲ್ಕಿದಂಗೆ ಕೆಳಗೆ ಇಳಿದ್ರು ಮಾಣಿ ಪ್ರಭು. ಇಳ್ದಿದ ಮೇಲೆ ಅವ್ರಿಗೆ ನೋಡಿದ್ರು ಹಾವು. ಅವರು ಧ್ಯಾನ ಮಾಡಿಬಿಟ್ಟು ಇದು narasimhaswami ಇದೆ, ಇದು ಎಲ್ಲಿ ಕರ್ಕೊಂಡು ಹೋಗ್ತದೆ ಅಲ್ಲಿ ನಡ್ರಿ ಅಂತ ಹಿಂಗೆ ಹೇಳಿದ್ರು ಅವ್ರಿಗೆ.
ಹ್ಮ್ ಹ್ಮ್
ಇದು 1640ನಲ್ಲಿ ಆಗಿನ ಘಟನೆ ಇದು.
ಓಕೆ, ಹಾಂ ಹಾಂ
ಬಾಜಾಬ್ತ ಅದು ಪೋತಿದಾಗೆಲ್ಲ ಬರ್ದಿದ್ದು ಅದು ಅದ.
ಹ್ಮ್
ಅವ್ರ ಏನಂದ್ರೆ ಇಲ್ಲಿದ್ದಾಗ ಈ ಗುಹೆದೆಲ್ಲ ಬಂದ್ರು. ಇಲ್ಲಿ ಇಲ್ಲಿ ಬಂದಿನ ಮೇಲೆ ಏನಂದ್ರೆ ಅವ್ರಿಗೆ ಸಾಕ್ಷಾತ್ ದರ್ಶನ ಆಯ್ತು narasimhaswami.
ಹ್ಮ್ ಹ್ಮ್
ಆವಾಗ ಏನಂದ್ರೆ 40 ದಿನ ಇಲ್ಲಿ ಅನುಷ್ಠಾನ ಮಾಡಿದ್ರು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಅನುಷ್ಠಾನ ಮಾಡಿದ ನಂತರ ಇಲ್ಲಿ 2-3 ಚಮತ್ಕಾರ ತೋರ್ಸರು ಅವ್ರು.
ಹ್ಮ್
ಎಲ್ಲರೂ ಊರ್ನವ್ರು ಎಲ್ಲರೂ ನಮ್ಮ ಮನೆಗೆ ಬರ್ರಿ, ನಿಮ್ಮ ಮನೆಗೆ ಬರ್ರಿ, ನಮ್ಮ ಮನೆಗೆ ಬರ್ರಿ ಹಿಂಗ್ ಹೇಳ್ಕೊತ ಹೋದ್ರು ಅವ್ರಿಗೆ.
ಹ್ಮ್ ಹ್ಮ್
ಎಲ್ಲರಿಗೂ ಒಂದೇ ಟೈಮ್ ಕೊಟ್ರು ಅವ್ರು.
ಹಾಂ ಹಾಂ
ನಿನ್ ಮನೆಗೂ 11ಕ್ಕೆ ಬರ್ತೇನೆ, ನಿನ್ ಮನೆಗೂ 11 ಬರ್ತೇನೆ, ನಿನ್ ಮನೆಗೆ 11 ಬರ್ತೇನೆ, ಎಲ್ಲರಿಗೂ ಒಂದೇ ಟೈಮ್.
ಹ್ಮ್ ಹ್ಮ್ ಹಾಂ ಹಾಂ
ಅವ್ರ ಹರ ಇಲ್ಲೇ, ಅವ್ರ ಎಲ್ಲರ ಮನೆಗೆ ಅಲ್ಲಿ
ಹಾಂ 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 ಹ್ಮ್ ಹ್ಮ್
ಪ್ರೆಸೆಂಟ್ ಇರ್ತಾರೆ. ಅದು ಒಂದು ಚಮತ್ಕಾರ ಇಲ್ಲ ಆಗಿಂದಿದೆ. ಮತ್ತ ಅದು ಹಾವಿಂದು
ಹ್ಮ್ ಹ್ಮ್. ಇವಾಗ ಇದರಲ್ಲಿ ಒಂದು ಜಾತ್ರೆ ಮತ್ತೊಂದು ಯಾವ ದಿನಗಳಲ್ಲಿ ವಿಶೇಷ ಅನ್ನೋದು ನಡೀತದೆ?
ಇದು ಮೇನಲ್ಲಿ narasimha ಜಯಂತಿ, ಮೇನಲ್ಲಿ ಒಂದು narasimha ಜಯಂತಿ ಅಂತ ಅಂತದ.
ಮೇನಲ್ಲಿ.
ಮೇನಲ್ಲಿ ವೈಶಾಖ ಶುದ್ಧ ಪೂರ್ಣಿಮಾ narasimha ಜಯಂತಿ, ವೈಶಾಖ ಶುದ್ಧ ಚತುರ್ದಶಿ.
ಹಾ. ಹ್ಮ್ ಹ್ಮ್. ಯಾವ ತಿಥಿನಲ್ಲಿ ಮಾಡೋದು ಅದನ್ನ? ಚತುರ್ದಶಿ. ಓಕೆ. ಹಾ.
ಚತುರ್ದಶಿ narasimha ಜಯಂತಿ ಅಂತ ಆಗ್ತದ.
ಹ್ಮ್ ಹ್ಮ್
8-9 ದಿನ ಇಲ್ಲಿ ಇದು ಇರ್ತದೆ, ನವರಾತ್ರಿ ಇರ್ತದೆ.
ಹಾ
ಆ ನವರಾತ್ರಿನಲ್ಲಿ ಕಂಟಿನ್ಯೂ ಒಂದೊಂದೊಂದೊಂದೊಂದೊಂದು ಕಾರ್ಯಕ್ರಮ ನಡೀತಾ ಇರ್ತದೆ ವಿಶೇಷ ಅಂತ.
ಹ್ಮ್ ಹ್ಮ್. ಹಾ
ಮತ್ತೆ ಯಾರು ಇಲ್ಲಿ ಈ ಮನಿ ದೇವ್ರು ಯಾರು ಇರ್ತದ, ಯಾವಾಗ ಅದು ಅವ್ರ ಮನಿ ಲಗ್ನ ಅದು ಅದು ಏನಾದ್ರು ಫಸ್ಟ್ ಜೋಡಿ ಇಲ್ಲಿ ಕರ್ಕೊಂಡ್ ಬರ್ತಾರ.
ಹಾ ಹಾ ಹಾ.
ಯಾರ ಫಸ್ಟ್ ಮಕ್ಕಳು ಆಯ್ತು, ಅವರು ಕೂದಲು ತೆಗಿಲಾಕನು ಇಲ್ಲಿ ಬರ್ತಾರ.
ಹ್ಮ್ ಹ್ಮ್ ಹ್ಮ್
ಅದು ಹಿಂಗ ಇದು ಪರಂಪರೆ ಇದೆ. ಮತ್ತೆ ಇಲ್ಲಿ ಸ್ಯಾಟರ್ಡೆ, ಸಂಡೇ, ಮಂಡೇ
ಹ್ಮ್ ಹ್ಮ್
ಇದ್ರದ್ದು ವಾರ ಇದೆ.
ಹ್ಮ್ ಹ್ಮ್.
ಕಂಟಿನ್ಯೂ ಪಬ್ಲಿಕ್ ಜಾಸ್ತಿ ಇರುತ್ತೆ.
ವಿಶೇಷವಾದ ದಿನ, ವಿಶೇಷವಾದ ದೇವರಿಗೆ ಪ್ರೀತಿಯಾದ ದಿನ ಯಾವುದು?
ಶನಿವಾರ.
ಶನಿವಾರ.
ಹಾ, ಶನಿವಾರ.
ಈ ಕ್ಷೇತ್ರದಲ್ಲಿ ಶನಿವಾರ ಮಾತ್ರ ಜನಗಳು ಜಾಸ್ತಿ ಬರ್ತಾರೆ.
ಹಾ ಹಾ, ಜಾಸ್ತಿ ಬರ್ತದೆ.
ಓಕೆ, ಹಾ ಹಾ. ಸೊ ಉತ್ಸವ ಎಲ್ಲ ಬಂದ್ಬಿಟ್ಟು ನಡೀತಾ, ಉತ್ಸವ ಮೂರ್ತಿ ಎಲ್ಲ ಇದೆಯಾ ಇಲ್ಲಿ?
ಹಾ, ಅದ್ರೊಳಗೆ ಬರ್ತದ. ಆ 9 ದಿನನಲ್ಲೇ ಇಲ್ಲಿ ಉತ್ಸವ ಮಾಡ್ತಾರೆ.
ಉತ್ಸವ ಇಲ್ಲೇ ಮಾಡ್ತಾರೆ.
ಹಾ, ಹೋಮ ಉತ್ಸವ ಎಲ್ಲನೇ ಮಾಡ್ತಾರೆ ಇಲ್ಲಿ.
ಹಾ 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 ಹಾ.
ವಿಷ್ಣು ಯಾಗ ಅದು ಇದು ಎಲ್ಲ ಮಾಡ್ತಾರೆ ಇಲ್ಲಿ ಹೊರಗಡೆ.
ತೇರು ಎಳೆಯುವಂಥದ್ದು ಅಂತ ಕಾರ್ಯಕ್ರಮಗಳು ಯಾವ್ದಾನ ಇದೆಯಾ? ಆಯೋಜನೆ ಆಗ್ತದ ತೇರು?
ಇಲ್ಲಿ ಪ್ರತಿ ಏಕಾದಶಿಗೆ ಭಜನೆ ಆಯ್ತದ.
ಹಾ.
ಪ್ರತಿ ಏಕಾದಶಿಗೆ ಭಜನೆ ಆಯ್ತದ.
ಹ್ಮ್.
ಮತ್ತೆ ಇದು ಅದೇ 9 ದಿನ ಇದು ನಡೀತದೆ.
ಇಲ್ಲಿ ಮೇಲೆ ದೇವಸ್ಥಾನ ಈ ಬೆಟ್ಟ ಇದೆ ಅಂತ ಹೇಳಿದೆ, 100 ಅಡಿ ಮೇಲೆ ಗೋಪುರ ಏನೋ ಕಟ್ಟಿದ್ದೀರಾ ಮೇಲೆ ಕಳಸ ಇಕ್ಕಿ?
ಇಲ್ಲ ಇಲ್ಲ, ಇದಕ್ಕಿಲ್ಲ, ಈ ಗುಡಿಗಿಲ್ಲ, ಕಳಸ ಇಲ್ಲ.
ಹ್ಮ್. ಜೀರ್ಣೋದ್ಧಾರ ಅದೆಲ್ಲ ಏನೂ ಇಲ್ಲ.
ಈಗ ಇದು ಈಗ ಸರ್ವರ್ ಬಂದ ಮೇಲೆ ಈಗ ಥೋಡೆ ಎಲ್ಲ ಡೆವಲಪ್ಮೆಂಟ್ಸ್ ಆಗಿದೆ.
ಹ್ಮ್ ಹ್ಮ್
ರೋಡ್ ಆಗಿದೆ, ಜನರೇಟರ್ ಆಗಿದೆ, ಈಗ ಆಕ್ಸಿಜನ್ ಚಾಲು ಆಗಿದೆ, ಎಲ್ಲ ಬಹಳಷ್ಟು ಇದಾಗಿದೆ ಅವ್ರು ಬಂದಿನ ನಂತರ.
ಹ್ಮ್ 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 ಹ್ಮ್. ತಮ್ಮ ಹೆಸರು, ತಮ್ಮ ಪರಿಚಯ ಮಾಡ್ಕೊಳ್ಳಿ. ತಮ್ಮ ಹೆಸರು?
ನನ್ನ ಹೆಸರು ಯೋಗೇಶ್ ಪಾಠಕ್ ಅಂತ ಇದೆ.
ಹ್ಮ್
ನಾ ಇಲ್ಲಿ ಪೂಜಾರಿ ಇದ್ದೀನಿ. ನಮ್ದು 8 ಫ್ಯಾಮಿಲಿ, 7 ಫ್ಯಾಮಿಲಿ ಇದ್ದಾರೆ.
ಹ್ಮ್. 7 ಫ್ಯಾಮಿಲಿ ಎಷ್ಟು ಜನ ಇದ್ರಿ ಒಟ್ಟು?
ನಾವು ಒಂದು 200 ಜನ ಮಂದಿ ಇದ್ದೇವೆ.
ಹ್ಮ್ ಹ್ಮ್
ಅದನ್ನು ನಾವು ಒಂದ್ ಇಯರ್ನಾಗ 3 ಫ್ಯಾಮಿಲಿ, ಒಂದ್ ಇಯರ್ನಾಗ 4 ಫ್ಯಾಮಿಲಿ ಹಿಂಗ್ ಮಾಡ್ಕೋತಾ ಬರ್ತೀವಿ. ಅದು 7 7 ಡೇಸ್ ರೊಟೇಷನ್ದಾಗ ಇರ್ತದ ಅದು.
ಹ್ಮ್ ಹ್ಮ್. ಪ್ರತಿ 7 ದಿವಸಕ್ಕೆ ಒಂದ್ಸರಿ ಚೇಂಜ್ ಆಗ್ತಾ ಇರ್ತದೆ.
ಹಾ ಹಾ,
ಓಕೆ. ಒಟ್ಟು ಟೋಟಲ್ ಎಷ್ಟು ಜನ ಇದ್ರಿ? ಟೋಟಲ್ 7 ಫ್ಯಾಮಿಲಿ.
ಟೋಟಲ್ 7 ಫ್ಯಾಮಿಲಿ ಇದ್ದಾರೆ.
7 ಫ್ಯಾಮಿಲಿ ಎಷ್ಟು ಜನ ಇದ್ರಿ? ಪೂಜೆ ಮಾಡುವಂಥವ್ರು ಎಷ್ಟು ಜನ ಇದ್ದೀರಿ?
ಅದ್ರೊಳಗ ನಾವು ಒಂದು 20 ಮಂದಿ ಇದ್ದೇವೆ.
20 ಮಂದಿ ಪೂಜೆ ಮಾಡ್ತೀರಾ?
ಹ್ಮ್.
Okay okay. ಅಂದ್ರೆ ವಂಶ ಪರಂಪರೆಯಿಂದ ಮಾಡ್ತಕ್ಕಂಥ ಪೂಜೆ ಕೈಂಕರ್ಯ ಇಲ್ಲಿ ಮಾಡ್ತಾ ಇದ್ದೀರಾ?
ಹಾ, ಮಾಡ್ತಾ ಇದ್ದೇವೆ.
ಓಕೆ.
ಈ ರೊಕ್ಕ ಯಾರ್ದಾರ ದುಡ್ಡು ಕಳ್ದೋಗ್ಯ.
ಹಾ, ಈಗ
ಹ್ಮ್. ಓಕೆ, ಬಹಳ ಧನ್ಯವಾದ. ವಿಶೇಷತೆಗಳನ್ನು ಭಾರಿ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಿ. ಆ ದೇವರು ಇವರೆಲ್ಲರಿಗೂ, ನಮ್ಮ ನೋಡುವಂತ ವೀಕ್ಷಕರಿಗೂ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನೀವು ಹಾರೈಸ್ಬೇಕು.
ಎಲ್ಲರೂ ಇಲ್ಲಿ ಬಹಳಷ್ಟು ಮಂದಿಗೆ ಇದು ಗುಣ ಇಲ್ಲ. ಯಾಕಂದರೆ ಯಾವ್ದಾರ ಗುಡಿ ಡೆವಲಪ್ ಆಗಂದ್ರೆ ಒಂದು ದೊಡ್ಡ ಮನುಷ್ಯ ಬರ್ಬೇಕಂತ ಬಂದಾರ. ಈಗ ನಮ್ ಸಲಾಗ ನೀವೇ ದೊಡ್ಡದಿದ್ದೀರಿ, ನೀವು ಇಲ್ಲಿ ಬಂದು ನಮ್ದು ಗುಡಿ ಉದ್ಧಾರ ಆಗ್ಬೇಕಂತ ನೀವು ಬಂದಿರಿ. ನಿಮ್ ಮೂಲಕ 4 ಮಂದಿಗೆ ಗುರುತಾಗ್ಲಿ, ಮತ್ತೆ ಬಹಳಷ್ಟು ಜನ ಇಲ್ಲಿ ಬರ್ಲಿ. ಇಂಥ ಪ್ಲೇಸ್ ನೋಡಲ್ಲ ಎಲ್ಲೂ ಇಲ್ಲ ಒಳದಾಗೆ. ಹಿಂಗೆ 620 ಫೀಟ್ ಒಳಗಡೆ ಬರಬೇಕು, ಇಷ್ಟು ನೀರಿನಲ್ಲಿ ಬರಬೇಕು, ಮತ್ತೆ ಪವಿತ್ರ ಆಗಿ ಸ್ನಾನ ಮಾಡಿ ಇಲ್ಲಿ ದರ್ಶನ ಇದೆ. ಇದರ ವಿಶೇಷತೆ ಒಂದೇ ಇದೆ, ಡುಬ್ಕಿ ಹೊಡೆದ ಮೇಲೆ ಸ್ನಾನ ಇದೆ. ಎಲ್ಲ ಗುಡಿದಾಗ ನೀವು ಎಲ್ಲರ ಹಂಗ ಹೋಗಿ ಏನಾರು ತೀರ್ಥ ಪ್ರಸಾದ ಕೊಡ್ತಾರ, ಇಲ್ಲಿ ಆಟೋಮೆಟಿಕ್ ನೀವು ಪವಿತ್ರ ಆಗಿ ನೀವು ದೇವ್ರ ಮುಂದೆ ಕೂಡ್ತೀರಿ. ಇದು ಒಂದು ವಿಶೇಷತೆ ಇದೆ. ಎಲ್ಲರಿಗೂ ವಿನಂತಿ ಇದೆ ಕಿ ಬಹಳಷ್ಟು ಜನ ಬರ್ರಿ. ನಮ್ಮ karnatakaದಲ್ಲಿ ಇದು ಮೇಲ್ಭಾಗ ಇದ್ದಿನ ಕಡೆಯಿಂದ ಯಾರಿಗೂ ಕೆಳಗಡೆ ಗುರುತಿದ್ದಿಲ್ಲ. ಈಗ ಸರ್ ಅವ್ರು ಬಂದಾರ, ಈಗ ಇವ್ರ ಮೂಲಕ ಎಲ್ಲರಿಗೂ ಗುರುತಾಗ್ಲಿ, ಇವರು ಎಲ್ಲ ಜನ ಬರ್ರಿ, ಈ ದರ್ಶನ ಮಾಡ್ರಿ.
ಭಕ್ತರಿಗೆ ಬಂದ್ಬಿಟ್ಟು ಯಾವ್ದಾನ ವಿಶೇಷತೆ ಯಾವ್ದಾನ ಇದೆಯಾ? ಅಥವಾ ಯಾವುದೇ ಕಾಯಿಲೆಗಳಾಗಿರ್ಬೋದು, ಮತ್ತೊಂದಾಗಿರ್ಬೋದು, ಅಂತ ವಿಶೇಷತೆ ಯಾವ್ದಾನ ಈ ದೇವಸ್ಥಾನದಲ್ಲಿ ಇದೆಯಾ?
ಈ ದೇವಸ್ಥಾನದ ವಿಶೇಷತೆ ಏನಂದರೆ, ಈ ದೇವಸ್ಥಾನ ಸಂತಾನ ಪ್ರಾಪ್ತಿ ವಿಶೇಷ ಇದೆ. ಈ ಗುಡಿ
ಹ್ಮ್ ಹ್ಮ್
ಸಂತಾನ ಪ್ರಾಪ್ತಿ ವಿಶೇಷ. ಯಾವ ಕಪಲ್ಸ್ಗೆ ಮಕ್ಕಳು ಆಗ್ತಾ ಇಲ್ಲ, ಅವ್ರ 5 ಶನಿವಾರ 5 ಸೋಮವಾರ ಇಲ್ಲಿ ಬಂದು ಅವ್ರ ದೇವರು ಇದು ಮಾಡಿದ ಮೇಲೆ 15 15 20 20 ವರ್ಷ ನಂತರ ನಾನು ಸಂತಾನ ಪ್ರಾಪ್ತಿ ಆಗಿದೆ. ಇದು ಒಂದು ವಿಶೇಷತೆ ಇದೆ ಇದು ಈ ದೇವಸ್ಥಾನದ.
ಹ್ಮ್ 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 ಬೇರೆ ದೊಡ್ಡ ರೋಗಗಳು ಅಂತದ್ದು ಚರ್ಮ ರೋಗ ಆಗಿರ್ಬೋದು, ಮತ್ತೊಂದು ಆಗಿರ್ಬೋದು ಅಂತದ್ದು.
ಇದು ಇದು ಈ ನೀರಿನಲ್ಲಿ 65% ಸಲ್ಫರ್ ಮಿಕ್ಸ್ ಇದೆ.
ಹ್ಮ್ ಹ್ಮ್
ಯಾವತ್ತು ನೀವು 40 ದಿನ ಇಲ್ಲಿ ನೀವು ಡೈಲಿ ಬಂದು ನೀವು ಇದು ಸ್ನಾನ ಮಾಡಿದ್ರೆ ಅದು ಚರ್ಮ ರೋಗ ಹೋಗ್ತದೆ. ಇದು ಇಷ್ಟು ಪವರ್ಫುಲ್ ನೀರಿದೆ.
ಹ್ಮ್ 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 ಹ್ಮ್
ಕಂಟಿನ್ಯೂ 24 ಫ್ಲೋಯಿಂಗ್ ವಾಟರ್ ಇದೆ.
ಹ್ಮ್ ಹ್ಮ್
ನೀವು ಮುಂಜಾನೆ ಈಗ ಏನು ಜಾಸ್ತಿ ನೀವು ನೇನು ಶಿವರಾತ್ರಿ ಇತ್ತು, ಜಾಸ್ತಿ ಮಂದಿ ಇದ್ದಿನ ಕಾರಣ ಅದು ನೀರು ಥೋಡೆ ಇದು ಅದ.
ಹ್ಮ್
ಈಗ ನೀವು ಯಾವಾಗ ಹಿಂಗೆ ಖಾಲಿ ಟೈಮ್ ಬಂದ್ರೆ ಕೆಳಗಿಂದ ಎಲ್ಲ ಕಾಣಿಸ್ತದೆ. ನೀವು ಫಸ್ಟ್ ಕ್ಲೀನ್ ನೀರು ಇರ್ತದೆ.
ಹ್ಮ್ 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 ಹ್ಮ್. ನಮಸ್ಕಾರ. ಈ ಕ್ಷೇತ್ರದ ವಿಶೇಷ ಮತ್ತು ಈ ದೇವಾಲಯದ ಅಭಿಷೇಕ ಮತ್ತು ಕೈಂಕರ್ಯಗಳೆಲ್ಲವನ್ನು ನೋಡಿದಿರಿ ವೀಕ್ಷಕರೇ. ಈಗ ಮಂಗಳಾರತಿ ಮಾಡ್ತಾರೆ, ಅದನ್ನು ದಯಮಾಡಿ ದರ್ಶನ ಮಾಡಿ. ಇದಾದ್ಮೇಲೆ ದೇಶದಲ್ಲಿರ್ತಕ್ಕಂಥ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಹಿಂದೂ ಬಾಂಧವರು ಈ ಸ್ಥಳಕ್ಕೆ ಬಂದು ತಮ್ಮ ಪುಣ್ಯಗಳನ್ನು ಕಟ್ಟಿಕೊಳ್ಳಬಹುದು ನನ್ನ ವಿನಂತಿ.
ಸುಖಕರ್ತ ದುಃಖ ಹರ್ತ ವಾರ್ತಾ ವಿಘ್ನಾಚಿ ನುರ್ವಿ ಪೂರ್ವಿ ಪ್ರೇಮ ಕೃಪಾ ಜಯಾಚಿ ಸರ್ವಾಂಗಿ ಸುಂದರ ಮುಖ್ಯ ನುರಾಚಿ ಕಂಠಿ ಗಾತೆ ಮಾಳ ಮುಕ್ತಾ ಫಳಾಚಿ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಓ ಶ್ರೀ ಮಂಗಳಮೂರ್ತಿ. ದರ್ಶನ್ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನಾ ಮೂರ್ತಿ. ಜಯ ದೇವ ಜಯ ರಕ್ತ ರಕ್ತ ಬಾರ ಸುತ ಉದುಂಬರ ಚಿಂತನಾಚಿ ಉಂಡಿ ಕುಂಕುಮ ಚಾರ ಶ್ರೀ ಗಣಪ ಮುಕ್ತ ಗೌವಾರ ಉತ್ತೋತ್ತರ ರೂಪು ಮಿಶ್ರಣೆ ಗಾಗರಿಯ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಓ ಶ್ರೀ ಮಂಗಳಮೂರ್ತಿ. ದರ್ಶನ್ ಮಾತ್ರೆ ಮನ ಸ್ಮರಣೆ ಮಾತ್ರೆ ಮನ ಕಾಮನಾ ಪೂರ್ತಿ. ಜಯ ದೇವ ಜಯ ಸಂಪೂರ್ಣ ರಕ್ತಾಂಬರ ಮಣುಗ ವಂದನ ಕಲರ್ ಗೋಂದಳ ದ್ರಾಕ್ಷ ತ್ರಿನಯನ ದಾಸ್ರಾಮತ ಅಂಬಾಯತನ ಸಂಕಷ್ಟಿ ಪಾವಾವಿ ವಾಣಿ ರಕ್ಷಾವಿ ಸುರ ನಿಂದನ. ಜಯ ದೇವ ಜಯ ದೇವ ಜಯ ದೇವ ಜಯ ನಾರಾಯಣ.
ಎಲ್ಲರಿಗೂ ನಮಸ್ಕಾರ. ನಾನು ಅನಂತರಾವ್.
ವೀಕ್ಷಕರಿಗೆ ನಮಸ್ಕಾರ.
ವೀಕ್ಷಕರ ನಮಸ್ಕಾರ.
ನಮ್ಮ ಜೊತೆಯಲ್ಲಿ ಝರಣಿ narasimhaswami ದೇವಾಲಯದ ಕಾರ್ಯನಿರ್ವಹಿಸುವ ಅಧಿಕಾರಿಗಳಾದ ಶ್ರೀ ಕುಲಕರ್ಣಿ ಅನಂತರಾವ್ ಕುಲಕರ್ಣಿ ನಮ್ಮ ಜೊತೆಯಲ್ಲಿದ್ದಾರೆ.
ಅನಂತರಾವ್.
ಈ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಮುಂತಾದ ಕಾರ್ಯಕ್ರಮಗಳನ್ನು ನಮಗೆ ತಿಳಿಸಿಕೊಡಲಿದ್ದಾರೆ. ಭಕ್ತಾದಿಗಳು ಧಾರಾಳವಾಗಿ ಬಂದು ಇನ್ನೂ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸಹಾಯ ಮಾಡಬೇಕು ಅಂತ ನಾನು ಕೇಳಿಕೊಂಡು ಈಗ ಶ್ರೀ ಅನಂತರಾವ್ ಕುಲಕರ್ಣಿಯವರನ್ನು ಭೇಟಿಯಾಗಿ ಅವರ ಪರಿಚಯ ಮತ್ತು ದೇವಾಲಯದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್, ನಾನು ಅನಂತರಾವ್ ಕುಲಕರ್ಣಿ ಅಂತ, executive officer, group temple, Bidar sir. ಇದು narasimha ಜನ ದೇವಸ್ಥಾನ ಸುಮಾರು 500 ವರ್ಷಗಳ ಇತಿಹಾಸ ಇದೆ. ಈಗ ಅರ್ಚಕರ ಕುಟುಂಬ 11th generation ನಡೀತಾ ಇದೆ. ಇಲ್ಲಿ ಮಹಾರಾಷ್ಟ್ರ, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಭಕ್ತಾದಿಗಳು ಭಾಳ ಜನ ಬರ್ತಾರೆ. ಇಲ್ಲಿ ಶನಿವಾರ ದೇವರ ವಾರ, ಶನಿವಾರ, ರವಿವಾರ, ಸೋಮವಾರ ಭಾಳ ಜನ ಬರ್ತಾರೆ.
ಸ್ವಲ್ಪ ಜೋರಾಗಿ ಹೇಳಬೇಕು.
ಶನಿವಾರ, ರವಿವಾರ ಮತ್ತು ಸೋಮವಾರ ಭಾಳ ಜನ ಬರ್ತಾರೆ. ಸುಮಾರು 5 ದಿವಸ 5,000 ಜನ ಒಳಗಡೆ ನೀರಲ್ಲಿ ಹೋಗಿ ದರ್ಶನ ತಗೋತಾರೆ. ಇಲ್ಲಿ ಭಕ್ತರಿಗಾಗಿ ಮೂಲಭೂತ ಸೌಕರ್ಯಗಳು ಅಂದರೆ ರಸ್ತೆ ಮಾಡ್ತಾ ಇದೆ, ರಸ್ತೆ ಆಗಿದೆ. ಮತ್ತು ದೇವಸ್ಥಾನಕ್ಕೆ 32 ಎಕರೆ ಲ್ಯಾಂಡ್ ಇದೆ, ಅದು ತಂತಿ ಬೇಲಿ ಹಾಕೊಂಡಿದ್ದೀವಿ ಫೆನ್ಸಿಂಗ್ ಮಾಡಿಕೊಂಡು. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ಶೆಡ್ ಆಗಿದೆ. ಆಮೇಲೆ ದಾಸೋಹ ಮಾಡ್ತಾ ಇದ್ದೀವಿ ಬೆಳಿಗ್ಗೆ 9ರಿಂದ 12ವರೆಗೆ.
ಪ್ರತಿದಿನ ಇದೆಯಾ ಅದು?
ಪ್ರತಿದಿನ ಇದೆ. ಶನಿವಾರ ಭಕ್ತರು ಮಾಡ್ತಾ ಇದ್ದಾರೆ ಒಬ್ಬರೇ, ನಾವು ಉಳಿದ ದಿವಸ ಎಲ್ಲ ಟೆಂಪಲ್ ಕಡೆಯಿಂದ ಮಾಡ್ತಾ ಇದ್ದೀವಿ.
ಒಂದು ಹೊತ್ತ ಅಥವಾ ಎರಡು ಹೊತ್ತ, ಮೂರು ಹೊತ್ತ?
ಎಲ್ಲ ಒಂದೇ ಹೊತ್ತು ಸರ್, ಬೆಳಿಗ್ಗೆ 9ರಿಂದ 12 ಗಂಟೆವರೆಗೆ.
ಬೆಳಗ್ಗೆ 9ರಿಂದ 12 ಗಂಟೆವರೆಗೂ ಭಕ್ತಾದಿಗಳಿಗೆ ಅನ್ನದಾಸೋಹ ಇರ್ತದೆ, ಪ್ರತಿನಿತ್ಯ ಇರ್ತದೆ ಅದು.
ಹಾಂ, ಅನ್ನದಾಸೋಹ ಪ್ರತಿನಿತ್ಯ ಇರ್ತದೆ.
ದೇವಸ್ಥಾನದ ವತಿಯಿಂದನ ಅಥವಾ ದಾನಿಗಳು ಯಾರು ಇದ್ದಾರ?
ದಾನಿಗಳು ಶನಿವಾರ ಶನಿವಾರ ಮಾಡ್ತಾರೆ ಸರ್. ಉಳಿದ ದಿವಸ ನಾವು ಮಾಡ್ತೀವಿ ಸರ್. ಉಳಿದ ದಿವಸ ಶನಿವಾರ ಒಂದು ಟ್ರಸ್ಟ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ ಸರ್, ದಾನಿಗಳು ಮಾಡ್ತಾ ಇದ್ದಾರೆ, ಅವ್ರ ಕಡೆಯಿಂದ ಮಾಡ್ತಾ ಇದ್ದಾರೆ. ಉಳಿದ ದಿವಸ ನಾವು ಮಾಡ್ತೀವಿ. ಇನ್ನು ಮೂಲಭೂತ ಸೌಕರ್ಯ ಕುಡಿಯೋ ನೀರಾಗಲಿ ಶೌಚಾಲಯ ಮಾಡ್ತಾ ಇದ್ದೀವಿ. ಯಾತ್ರಿ ನಿವಾಸ ಒಂದು 16 ರೂಮ್ ಇದೆ. ಯಾತ್ರಿ ನಿವಾಸ ನಾವು ಹರಾಜು ಮಾಡೋದು ಕೊಟ್ಟಿದ್ದೀವಿ. ಉದ್ಯಾನವನ ಮಾಡಿದ್ದೀವಿ. ನೀರಿನ ಮೂಲಭೂತ ಸೌಕರ್ಯಗಳನ್ನು ಚೆಕ್ ಡ್ಯಾಮ್ ಮಾಡಿದ್ದೀವಿ. ಅಂದರೆ ಇಲ್ಲಿ ವಾಟರ್ ಲೆವೆಲ್ ಕಡಿಮೆ ಆಗಬಾರ್ದು ಅಂತೇಳಿ, ಇದು ಇರೋದೇ ದೇವಸ್ಥಾನ ನೀರಿನ ಇದ್ರ ಮೇಲೆ ನೀರಾಗ ಹೋಗ್ಬೇಕಂತೇಳಿ ವಾಟರ್ ಲೆವೆಲ್ ಕಡೆಯಿಂದ ಚೆಕ್ ಡ್ಯಾಮ್ ಮಾಡಿದ್ದೀವಿ. ಈಗ ಭಕ್ತರಿಗೆ ಶೆಡ್ ಮಾಡ್ತಾ ಇದ್ದೀವಿ ಇರಲಿಕ್ಕೆ ಮತ್ತು ಇದು ಮಾಡಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಈ ವಾರ ಶನಿವಾರ, ರವಿವಾರ, ಸೋಮವಾರ ಬಂದ್ಬಿಟ್ಟು 8ರಿಂದ ಸಾಯಂಕಾಲ 5 ಗಂಟೆವರೆಗೂ ದೇವಸ್ಥಾನ ಓಪನ್ ಇರುತ್ತೆ. ಉಳಿದ ವಾರ ಮಂಗಳವಾರದಿಂದ ಶುಕ್ರವಾರವರೆಗೂ ಬೆಳಗ್ಗೆ 8ರಿಂದ 12, 12ರಿಂದ 2 ಗಂಟೆವರೆಗೂ ಕ್ಲೋಸು, ಮತ್ತು 2 ಗಂಟೆಯಿಂದ 5 ಗಂಟೆವರೆಗೂ ದರ್ಶನ ಭಕ್ತರಿಗೆ ಕೊಡ್ತಾ ಇದ್ದೀವಿ.
ದೇವಾಲಯದ ಅಭಿವೃದ್ಧಿ ಕಾರ್ಯಕ್ರಮಗಳು ಏನೇನಾಗಿದೆ, ಏನು ಮಾಡಿದ್ದೀರಿ?
ಈಗ
ಮತ್ತು ಇಲ್ಲಿ ಯಾತ್ರಿ ನಿವಾಸ ಇದೆ, ಅದಕ್ಕೆ ಯಾವ ಥರ ಚಾರ್ಜ್ ಮಾಡ್ತಾ ಇದ್ದೀರಾ ನೀವು?
ಯಾತ್ರಿ ನಿವಾಸ ಅದು ಹರಾಜು ಮಾಡಿದ್ದೀವಿ. ಅವರು ಪ್ರಾಡದಾರಿ ಕೊಟ್ಟಿದ್ದೀವಿ. ವರ್ಷಕ್ಕೆ 11 ಲಕ್ಷ ಹಂಗೆ ತೊಗೊಂಡಿದ್ದಾರೆ ಅವರು. 4 VIP room ಇದೆ, ಸೂಟ್ AC room ಇದೆ. ಅದು 1100 1200 ಚಾರ್ಜ್ ಮಾಡ್ತಾರೆ. ಉಳಿದ 500 300 ಹಿಂಗೆ ಮಾಡ್ತಾರೆ. ಟೋಟಲ್ 14 ರೂಮ್ ಇದೆ.
ದೇವಸ್ಥಾನಗಳ ಭಕ್ತಾದಿಗಳು ಬರುವಂಥವ್ರಿಗೆ ಅವ್ರಿಗೇನೋ ಕಮ್ಮಿ ವ್ಯವಸ್ಥೆಯಲ್ಲಿ ಇದೆಯಾ ಅಥವಾ ಅವರು ತುಂಬ ದುಡ್ಡು ಕೊಟ್ಟು ಅವ್ರಿಗೆ ಖರ್ಚು ಹೊರೆ ಜಾಸ್ತಿ ಆಗೋದಿಲ್ವಾ?
ಹೊರೆ ಜಾಸ್ತಿ ಏನಾಗಿಲ್ಲ. ಎಲ್ಲರೂ ನೋಡಿ ನೋಡಿ ರೂಮ್ ಇದೆ, ನೋಡಿ ನೋಡಿ ಕೊಡ್ತಾರೆ. ಅಂದರೆ ಸಾದಾ ರೂಮ್ ಇದೆ, ಡಿಲಕ್ಸ್ ರೂಮ್ ಇದೆ, VIP room ಇದೆ. ಯಾರು ಬಂದವರು VIP ರೂಮ್ನಲ್ಲಿ ಇರ್ತಾರೆ. ಅತಿ ತೀರಾ ಬಡವರಿದ್ದವರು ಇಲ್ಲಿ ಶೆಡ್ನಲ್ಲಿ ಮಲಗ್ತಾರೆ. ಅವರಿಗೂ ಅನುಕೂಲ ಮಾಡಿಕೊಟ್ಟಿದ್ದೀವಿ ಶೌಚಾಲಯ ಇದೆ.
ಸರ್ಕಾರದ ಅನುದಾನಗಳು ಏನೇನು ಬರ್ತಾ ಇದೆ ನಿಮಗೆ?
ಸರ್ಕಾರದಿಂದ ಏನು ಅನುದಾನ ಬಂದರೆ ಟೂರಿಸಮ್ನಿಂದ 2 ಕೋಟಿ ಬಂದಿತ್ತು. ಅದರಲ್ಲೇ ವರ್ಕ್ ಎಲ್ಲ ನಡೀತಾ ಇದೆ. ಈ ಶೆಡ್ ಆಗಲಿ, ಆಮೇಲೆ ಇದು ಶೌಚಾಲಯ ಆಗಲಿ, ಅದೇ ಟೂರಿಸಮ್ 2 ಕೋಟಿ ಬಂದಿದೆ. ಉಳಿದು ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಯಾವುದು ಬಂದಿಲ್ಲ. ದೇವಸ್ಥಾನ ಫಂಡೇ ಯೂಸ್ ಮಾಡಿ ರೋಡ್ ರಸ್ತೆ ಆಗಿದೆ, ತಂತಿ ಬೇಲಿ ಆಗಿದೆ.
ಅಂದಾಜು ಆದಾಯ ಎಷ್ಟಿದೆ ವರ್ಷಕ್ಕೆ? ಪ್ರತಿ ವರ್ಷ ಆದಾಯ ಎಷ್ಟಿದೆ ನಿಮ್ಮ ದೇವಸ್ಥಾನದಲ್ಲಿ?
ಪ್ರತಿ ವರ್ಷ ಆದಾಯ ನಾನು ಬಂದಾಗ 41 ಲಕ್ಷ ಇತ್ತು. ಈ ವರ್ಷ 2 ಕೋಟಿ 3 ಲಕ್ಷ ಆದಾಯ ಆಗಿದೆ.
ಎಷ್ಟು ವರ್ಷದಿಂದ ತಾವು?
5 ವರ್ಷ, ನಾನು 5 ವರ್ಷದಿಂದ ಬೈತೀನಿ.
ಹ್ಞೂ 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 ಇಲ್ಲಿ ಅಭಿವೃದ್ಧಿಗೆ ಮತ್ತೆ AC ಇದ್ದಾರೆ ಅಂತ ಹೇಳ್ತೀರಿ, administrator.
2020ರಿಂದ ಇದ್ದೀನಿ. AC administrator ಇದ್ದಾರೆ.
ಹ್ಞೂ ಹ್ಞೂ
ನಾನು ಯುವ ಅಂತ ಇದ್ದೀನಿ. ಇದಕ್ಕೆ 7 ಜನ ಕುಟುಂಬಗಳು ಪಾಠ ಫ್ಯಾಮಿಲಿ ಅರ್ಚಕರಿದ್ದಾರೆ.
ಹ್ಞೂ ಹ್ಞೂ
ಅವರು ಒಂದು ವರ್ಷ 4 ಫ್ಯಾಮಿಲಿ, ಮತ್ತೊಂದು ವರ್ಷ 3 ಫ್ಯಾಮಿಲಿ ಸಾಲು ಪಾಳಿ ವಾರ ವಾರ ಚೇಂಜ್ ಮಾಡಿಕೊಂಡು ಪೂಜೆ ಮಾಡ್ತಾರೆ. ಅವ್ರಿಗೇನು ಸಂಬಳ ಕೊಡೋಂಗಿಲ್ಲ, ಅವ್ರೇನು ತಟ್ಟೆ ಕಾಸು ಇರ್ತಾರೆ ಅಷ್ಟೇ ತಗೋತಾರೆ.
ಇಲ್ಲಿ ಕಮಿಟಿ ಯಾವುದು ಇಲ್ವಾ? ಇಲ್ಲಿ ಕಮಿಟಿ ಯಾವುದು ಇಲ್ಲ.
ಕಮಿಟಿ ಯಾವುದೂ ಇಲ್ಲ, ಕಮಿಟಿ ಇಲ್ಲ. 15 ಜನ ಸ್ಟಾಫ್ ಇದ್ದಾರೆ, 3 ಜನ ಕಂಪ್ಯೂಟರ್ ಆಪ್ರೇಟರು, 6 ಜನ ಸ್ವೀಪರ್ಸು, 6 ಜನ ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ.
ಹ್ಞೂ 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 ಹ್ಞೂ
ಬೆಳಿಗ್ಗೆ ಸೀಲ್ ಮಾಡಿ, ಸಾಯಂಕಾಲ ಸೀಲ್ ಮಾಡಿ ಕೊಟ್ಟು ಹೋಗ್ತೀವಿ. ಬೆಳಿಗ್ಗೆ ಸೀಲ್ ಮಾಡಿ ಸೆಕ್ಯೂರಿಟಿ ಹ್ಯಾಂಡ್ ಓವರ್ ಮಾಡ್ತೀವಿ.
ಹ್ಞೂ ಹ್ಞೂ ಬೇರೆ ಇಲ್ಲಿ ಬರ್ತಕ್ಕಂಥ ಆದಾಯ, ದೇವಾಲಯಕ್ಕೆ ಬರ್ತಕ್ಕಂಥ ಆದಾಯಗಳು ಯಾವುದೇ ಇದೆ? ಬಾಡಿಗೆ ಕೊಟ್ಟಿರುವಂಥದ್ದಾಗಿರ್ಬೋದು ಅಥವಾ ಬೇರೆ ಅಂಥದ್ದು ಯಾವ್ದಾನ ವರಮಾನ ಇದೆಯಾ?
ವರಮಾನ ಅಂದರೆ ಭಕ್ತರು ಡೊನೇಷನ್ ಕೊಡ್ತಾರೆ, ಅನ್ನದಾಸೋಹ ಆಗಲಿ ಮತ್ತು ಕಟ್ಟಡಕ್ಕೆ ಡೊನೇಷನ್ ಕೊಡ್ತಾರೆ. ಆಮೇಲೆ ಇದು ರಸೀದಿ ಇದೆ, 10 ರೂಪಾಯಿ ದರ್ಶನ ಟಿಕೆಟ್ ಇದೆ, ಸ್ಪೆಷಲ್ ದರ್ಶನ 100 ರೂಪಾಯಿ ಇದೆ. ಆಮೇಲೆ ಅಭಿಷೇಕ ಇದೆ 251, 200 ಸಾದಾ ಅಭಿಷೇಕ ಇದೆ. ಆಮೇಲೆ ಕೇಶ್ ಮುಂಡನ ಅಂತ ಭಾಳ ಜನ ಮಾಡ್ತಾರೆ, ಜಾವಳ ಕೇಶ್ ಮುಂಡನ, ಅದಕ್ಕೆ 150 ಇದೆ.
ಉಳಿದಿದ್ದೆಲ್ಲ ನೈವೇದ್ಯ 20 ರೂಪಾಯಿ ಇದೆ. ಈಗ ಶುದ್ಧ ಕುಡಿಯೋ ನೀರಿನ ಘಟಕನೂ ಸ್ಟಾರ್ಟ್ ಮಾಡಿದ್ವಿ, ಕುಡಿಯೋ ನೀರಿನ ಘಟಕನೂ ಸ್ಟಾರ್ಟ್ ಮಾಡಿದ್ವಿ. ಡ್ರೆಸ್ ಚೇಂಜ್ ಮಾಡಿ ಹೆಣ್ಮಕ್ಳಿಗೆ ಕೆಳಗೊಂದು ಹಾಲ್ ಮಾಡಿದ್ವಿ, ಹೆಣ್ಮಕ್ಳಿಗೆ ಒಂದು ಜೆಂಟ್ಸ್ ಒಂದು ಇನ್ನೂ ಓಪನ್ ಆಗುತ್ತೆ. ಶೌಚಾಲಯಗಳು ಸಾಕಷ್ಟು ಆಗ್ತಾ ಇದೆ. ನೀರಿನ ಅನುಕೂಲ ಇದ್ದರೆ ಕುಡಿಯೋ ನೀರಿನ 1 ಲಕ್ಷ ಟ್ಯಾಂಕ್ ನೀರಿನ ಟ್ಯಾಂಕು ನಿರ್ಮಾಣ ಆಗಿದೆ.
ದೇವಾಲಯದ ಆಭರಣ ಯಾವ್ದಾನ ಇದೆಯಾ? ಈ ಯಾಕಂದರೆ ಪ್ರಾಚೀನ ಕಾಲದ ದೇವಸ್ಥಾನ ಅಂತ ಹೇಳ್ತೀರಾ, ಸುಮಾರು 400-500 ವರ್ಷದ ಹಳೇದಂತ ಹೇಳ್ತೀರಾ.
ಇಲ್ಲಿ ಆ ಆಭರಣ ಅಂಥದ್ದೇನಿಲ್ಲ,
narasimhaswami ಗೆ ಅಲಂಕಾರ ಮಾಡುವಂಥದ್ದು ಯಾವುದು, ಆ ಥರ ಪದ್ಧತಿಗಳು ಯಾವುದು ಇಲ್ವಾ, ಅಥವಾ ಯಾವ ಥರ ಮಾಡ್ತೀರಿ ಅದನ್ನು?
ಇಲ್ಲ ಇಲ್ಲ ಯಾವುದು. ಇಲ್ಲಿ ಸಾಲಿಗ್ರಾಮ ಇದೆ ಸರ್, ಒಳಗಡೆ ಇರೋದು ಸಾಲಿಗ್ರಾಮ, ಕೆಳಗಡೆ ಪಾದಕ ಇದೆ, ಮೇಲೆ ಮುಖ ದರ್ಶನ ಇದೆ.
ಹಾಂ. ಹ್ಞೂ
ಸಾಲಿಗ್ರಾಮಕ್ಕೆ ಏನೂ ಆಭರಣ ಇಲ್ಲ, ಅದೇ ಏನು ಗಂಧ ಲೇಪನ ಅದೇನು ಮಾಡ್ತಾರೆ ಅಷ್ಟೇ.
ಹ್ಞೂ ಹ್ಞೂ
ಕೆಲವರು ಭಕ್ತರು ಮಾಡಿಸಿದ್ರು, ಅದಕ್ಕೆ ಇದು ಕವಚ ಮಾಡಿಸಿದ್ರು. ಅದು ಭಕ್ತ ಅರ್ಚಕರು ಹಾಕ್ಬಾರ್ದು, ದೇವರಿಗೆ ಉಸಿರಾಟ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ಹಾಕಂಗಿಲ್ಲ. ಬೇರೆ ಯಾವುದು ದೇವಸ್ಥಾನ ಪುರಾತನ ಆಭರಣ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ ಸರ್.
ಯಾವುದೂ ಇಲ್ಲ ಇಲ್ಲಿ. ಓಕೆ. ಬರ್ತಕ್ಕಂಥ ದಾನಿಗಳು ಯಾರನ್ನ ಬಂದ್ಬಿಟ್ಟು ಅವ್ರು ನನ್ನ ಇದ್ದಾನ ಮಾಡಬೇಕು, ಕೊಡುಗೆ ಕೊಡಬೇಕು ಹೇಳ್ತಾರೆ, ಅಂಥ ಸಂದರ್ಭದಲ್ಲಿ ಯಾವ ಥರ ನೀವು ಇದು ಮಾಡ್ತೀರಾ ಮತ್ತೆ?
ಅಂತ ಅವರಿಗೆ ಕೊಡುಗೆ ಕೊಡೋಕೆ ಬಂದರೆ ಅವ್ರಿಗೆ ನಾವು ಡೊನೇಷನೇ ತೊಗೋತೀವಿ. ಆಲ್ಮೋಸ್ಟ್ ಎಲ್ಲ ಭಕ್ತರು ಡೊನೇಷನೇ ಕೊಡ್ತಾರೆ ಸರ್. ಇಲ್ಲಿ ಏನು ರೂಮ್ ಅದು ಕಟ್ಸಂಗೆ ಅದೇನು ಇದು ಮಾಡಂಗಿಲ್ಲ.
ಹ್ಞೂ
ಏನು ಕೇಳ್ತಾ ಇದ್ದಾರೆ ಅವ್ರಿಗೆ ಸ್ಥಳಾವಕಾಶ ಮಾಡ್ಕೊಡ್ತೀವಿ ಸರ್.
ಹ್ಞೂ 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 ಹ್ಞೂ
ಇದ್ರ ಈಗಾಗಲೇ ಮಾಸ್ಟರ್ ಪ್ಲ್ಯಾನ್ ಮಾಡಿಸಿದ್ರು ಇದರಲ್ಲಿ, ಅದಿನ್ನೂ ಕಾರ್ಯಗತ ಆಗ್ಬೇಕು ಸರ್. ಅದ್ರ ಪ್ರಕಾರ ನಾವು ದೇವಸ್ಥಾನ ಫಂಡಿಂದ ಒಂದೊಂದು ಇದು ಕಾಮಗಾರಿಗಳು ಕೈಗೊಳ್ತಾ ಇದ್ದೀವಿ ಸರ್.
ಹ್ಞೂ ಹ್ಞೂ ಇವಾಗ ಇಲ್ಲಿ ಸಮಿತಿ ಮತ್ತೊಂದು ಮಗದೊಂದು ಯಾವುದೂ ಆಗಿಲ್ಲ, ಅಥವಾ ಬೋರ್ಡ್ ಈಗ ಬಂದ್ಬಿಟ್ಟು ಬೋರ್ಡ್ ಮಾಡಬೇಕು ಅಂತ ಕೆಲವು ದೇವಸ್ಥಾನಗಳು ಮಾಡ್ತಾ ಇದ್ದಾರೆ.
ಆಗಿಲ್ಲ ಸರ್.
ಅದ್ರದ್ದೇನೋ ಪ್ರಪೋಸಲ್ ನಿಮ್ಮಲ್ಲಿ ಇದೆಯಾ, ನಿಮ್ಮ ದೇವಾಲಯದಲ್ಲಿ ಇದೆಯಾ?
ಇಲ್ಲ, ಆ ರೀತಿ ಏನು ಪ್ರಸ್ತಾವನೆ ಇನ್ನೂ ಇಲ್ಲ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಇನ್ನು ಈ ಡಿಸ್ಟಿಕ್ನಲ್ಲಿ ಯಾವುದೂ ಆಗಿಲ್ಲ, ಇನ್ನು ಮುಂದೆ ಆದ್ರೆ ಆಗ್ಬೋದು ಸರ್. ಯಾಕಂದ್ರೆ ಗ್ರೂಪ್ ಎ ಟೆಂಪಲ್ 7 ಇದೆ ಸರ್ ಇಲ್ಲಿ ಡಿಸ್ಟಿಕ್ನಲ್ಲಿ.
ಹ್ಞೂ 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 ಹ್ಞೂ
ಆ ರೀತಿ ಎಲ್ಲ ಕ್ರೋಢೀಕೃತ ಮಾಡಿ ಸಚಿವರು ಏನಾದರೂ ಮುಂದೆ ವಿಚಾರ ಮಾಡಿದ್ರೆ ಕ್ರಮ ಕೈಗೊಳ್ಬೋದು ಪ್ರಾಧಿಕಾರ.
ಹ್ಞೂ ನಿಮಗಿರ್ತಕ್ಕಂಥ ದೇವಾಲಯದಲ್ಲಿ ಯಾವ್ದ್ಯಾವ್ದು ನೀವು ಕಾರ್ಯನಿರ್ವಹಿಸುವ ಅಧಿಕಾರಿಗಳಾಗಿದ್ದೀರಾ?
ನಾನು ಈಗ ಇದು ನರಸಿಂಹ ಟೆಂಪಲ್ ಒಂದು ಸರ್ ಎ ಗ್ರೇಡ್, ಆಮೇಲೆ ಮೈಲಾರ ಮಲ್ಲಣ್ಣ ಅಂತ ಭಾರತಿ ತಾಲೂಕು ಖಾನಾಪುರ ಬರ್ತದೆ, ಆಮೇಲೆ ಚಾಂಗ್ಲೆ ವೀರಭದ್ರೇಶ್ವರ ಟೆಂಪಲ್, ಇತ್ತೀಚೆಗೆ ಒಂದು ವರ್ಷ ಆಯ್ತು ಇನ್ನೊಂದು ಹೊನ್ನಿಕೇರಿ ಸಿದ್ದೇಶ್ವರ ಅಂತ ಅದೊಂದು ಚಾರ್ಜ್ ಹಾಕಿದ್ದಾರೆ ಸಿದ್ದೇಶ್ವರ, ಅದು ಈಶ್ವರಲಿಂಗ ಇದೆ ಸರ್.
ಹ್ಞೂ. ಸೊ ಹೇಗೆ ಮೇಂಟೈನ್ ಮಾಡ್ತೀರಾ? ಇದು ಭಾರಿ ದೊಡ್ಡ ದೇವಸ್ಥಾನ, ಎ ಗ್ರೇಡ್ ದೇವಸ್ಥಾನ.
ಎಲ್ಲ ಎ ಗ್ರೇಡ್ ಇದೆ ಸರ್.
ಹ್ಞೂ ಹ್ಞೂ
ಎಲ್ಲ ಕಡೆ ಒಂದೊಂದು ದಿವಸ ಹೋಗ್ತೀನಿ ಸರ್. ಶನಿವಾರ ಇಲ್ಲಿ ಇರ್ತೀನಿ, ಸಂಡೇ ಮೈಲಾರ ಹೋಗ್ತೀನಿ, ಸೋಮವಾರ ಚಾಂಗ್ಲೇರ್ ಹೋಗ್ತೀನಿ.
ಹ್ಞೂ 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 ಹ್ಞೂ
ಇನ್ನು ಉಳಿದ ದಿವಸ ಆಫೀಸ್ ಕೆಲಸದ ಜೊತೆ ಇನ್ನೊಂದು ಹೊನ್ನಿಕೇರಿ ಟೆಂಪಲ್ ಕೊಟ್ಟಿದ್ದಾರೆ, ಅದಕ್ಕೂ ಹೋಗ್ತೀನಿ ಸರ್.
ರಾಜ್ಯದ ಜನತೆಗೆ ಅಂದರೆ ಇವತ್ತು ಬಂದ್ಬಿಟ್ಟು ಇವತ್ತಿನ ದಿವಸ ನಾವು ದೇವಾಲಯ ಚಿತ್ರೀಕರಣ ಮಾಡಿದ್ದೀವಿ, ಮತ್ತು ನಿಮ್ಮಲ್ಲಿ ದೇವಾಲಯದ ಬಗ್ಗೆ ವಿಚಾರ ತಿಳ್ಕೊಂಡಿದ್ದೀವಿ ಮತ್ತು ಅರ್ಚಕರ ಜೊತೆಯಲ್ಲಿ ವಿಚಾರ ತಿಳ್ಕೊಂಡಿದ್ದೀವಿ.
ಹಾಂ ಸರ್.
ರಾಜ್ಯದ ಜನತೆಗೆ, ಯಾಕಂದರೆ ನಿಮ್ಮದು ಇರೋದು ಬೀದರ್, ಬೀದರ್ ಬಂದ್ಬಿಟ್ಟು karnataka ದ ಕೊನೆ ಭಾಗ, ಅಂದರೆ ಮೇಲ್ಭಾಗದಲ್ಲಿರ್ತಕ್ಕಂಥ ದೇವಾಲಯ ಇದು.
ಹಾಂ ಸರ್. ಹಾಂ ಸರ್.
ರಾಜ್ಯದ ಜನತೆಗೆ ನಮ್ಮ ವಾಹಿನಿ ಮುಖಾಂತರ ತಾವೇನು ಹೇಳಕ್ಕೆ ಬಯಸ್ತೀರಿ?
ಏನಂದರೆ ಇದೊಂದು ಅದ್ಭುತ ದೇವಸ್ಥಾನ. ಇದು ಇಂಡಿಯಾ ಭಾರತದಲ್ಲಿ ಎಲ್ಲೂ ಈ ರೀತಿ ಇಲ್ಲ ನೀರಲ್ಲಿ ಹೋಗೋದು. ಇದು ಆರ್ಟಿಫಿಷಿಯಲ್ ಇಲ್ಲ, ಮೊದಲಿಂದ ನೈಸರ್ಗಿಕವಾಗಿ ಬಂದಿದ್ದಿದೆ, ನೀರು ಹರಿತಾ ಇದೆ. ಎಲ್ಲ ಭಕ್ತರಿಗೆ ಏನು ಹೇಳೋದಂದರೆ ಬಂದು ಒಂದು ಸಲ ಬಂದು ಭೇಟಿ ಕೊಟ್ಟು ದರ್ಶನ ಪಡೆದು ದೇವರ ಕೃಪಾ ಆಶೀರ್ವಾದ ಪಾತ್ರ ಆಗ್ಬೇಕಂತ ಹೇಳ್ತೀನಿ ಸರ್. ಇಲ್ಲಿ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ, ತುಂಬ ಸಂತೋಷ, ಒಳ್ಳೆಯ ವಿಚಾರವನ್ನು ತಿಳಿಸಿದ್ದೀರಿ. ರಾಜ್ಯದಲ್ಲಿರ್ತಕ್ಕಂಥ ಭಕ್ತಾದಿಗಳು ಬಂದು ದೇವರ ಪ್ರಾರ್ಥನೆ ಮಾಡಿ ತಮಗೆ ಆಗುವಂಥ ಅನುಭವಗಳು ಮತ್ತು ತಮಗೆ ಆಗುವಂಥ ನೋವು ನಲಿವು ಸಂತೋಷ ಪಡಿಬೇಕಂತ ನಮ್ಮ ಮಾಧ್ಯಮ ಮುಖೇನ ತಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಿದ್ದೀವಿ.
ಹಾಂ ಸರ್.
ನಮಸ್ಕಾರ.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಬೀದರ್ನಲ್ಲಿ ಇರುವ ಝರಣಿ narasimhaswami ದೇವಾಲಯದ ಇತಿಹಾಸವನ್ನು ತಿಳಿದುಕೊಂಡಿದ್ದೀರಿ. ಈ ದೇವಾಲಯಕ್ಕೆ ತಾವುಗಳು ಕುಟುಂಬ ಸಮೇತರಾಗಿ ಬಂದು ಭೇಟಿಯಾಗಿ ದೇವರ ಆಶೀರ್ವಾದವನ್ನು ಪಡೆಯಬೇಕೆಂದು ನಾವು ಮತ್ತು ನಮ್ಮ ಪತ್ರಿಕಾ ಮಾಧ್ಯಮದ ಮನವಿಯಾಗಿರುತ್ತದೆ. ಜೈ ಹಿಂದ್, ಜೈ ಭಾರತ್, ಜೈ karnataka.